ಸೊ ಗೈಸ್, ಇಲ್ಲಿ ಏನು ಓವರ್ ಆಲ್ ಆಗಿ ಏನ್ ಇದು ಪ್ಲೇಸ್ ಕಾಣತೈತಿ ಅಲ್ಲಿ, ಇದ ನಮ್ಮ ಹಳ್ಳಿ ಬೆಲ್ಲದ ಗಾಣ. ಮತ್ತ ಇವು ಈ ಬೆಲ್ಲ ಮಾಡಿದ ಹೊಗೆ ಐತಿ, ಹೆಂಗ್ ಹೋಗೈತಿ ಅಂತೇಳಿ ನಿಮಗ ಆಶ್ಚರ್ಯ ಆಗ್ತಿರ್ಬೋದು. ಗೈಸ್, ಇದು ಏನ್ ಕಾಣತಲ್ರಿ ಇದೆಲ್ಲ. ಸೊ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome or welcome back to our YouTube channel. So guys, ಇವತ್ತು ಒಂದು ಹೊಸ ಕಂಟೆಂಟ್ ತಗೊಂಬಂದಿನಿ. ಅದೇನಂದ್ರ Organic ಬೆಲ್ಲ ಮಾಡೋದು ಕಡಿಮೆ ಆಗೈತಿ ಈಗ. ಅಷ್ಟ್ರೊಳಗ ಮತ್ತ ಅರ್ಧ ಸಕ್ರಿ ಮತ್ತ ಅರ್ಧ ಕಬ್ಬ ಹಿಂಗಾಗೈತಿ. ಅರ್ಧ Organic ಬೆಲ್ಲ ಅನ್ನೋದ ಅರ್ಧ ನಾಶ ಆಗ್ಬಿಟ್ಟೈತಿ. 20% ಏನೋ ಅಟ್ಟ ಇರ್ಬೇಕು. ಯಾವ್ದ ಬೆಲ್ಲ ನೀವು ಅಂಗಡಿ ಒಳಗ್ ತಗೋದಿರ್ತಾರಲ್ಲ, ಅದ್ರೊಳಗ ಏನ ತಗೊಂಡ್ರು ಒಂದ್ Organic percent ಒಂದ್ 20% ಅಟ್ಟ ಇರ್ತೈತಿ. ಅದ್ರೊಳಗ ಮೊದ್ಲಿನ ಕಾಲದೊಳಗ ಯಾವ ರೀತಿ Organic ಬೆಲ್ಲನ ತಯಾರ್ ಮಾಡ್ತಿದ್ರು, ಮತ್ತ ಯಾವ ರೀತಿ ಏನೇನ್ ಹಾಕ್ತಿದ್ರು Organic ಬೆಲ್ಲಕ್ಕೆ ಅಂತ ಎಲ್ಲಾ ಈ ವಿಡಿಯೋ ಒಳಗೆ ಎಲ್ಲಾ ತೋರಿಸ್ಕೊಡ್ತೇನಿ. ನಮ್ದ ಸ್ವಂತ ಒಂದ ಗಾಣ ಇತ್ತು, ಬೆಲ್ಲದ ಗಾಣ. ನಮ್ಮ ಊರ್ ಯಾವ್ದಂದ್ರ ಅಮಟೂರು, ಬೆಳಗಾವಿ ಜಿಲ್ಲಾ, ಬೈಲಹೊಂಗಲ ತಾಲೂಕ್, ಅಮಟೂರು ಗ್ರಾಮ ಒಳಗ ಅತಿ ಹೆಚ್ಚಂದ್ರ ಬೆಲ್ಲದ ಗಾಣಗಳು ಇದ್ದಿದ್ದ ಒಂದ್ ಹೆಸರು ಐತಿ ನಮ್ಮ ಅಮಟೂರು ಗ್ರಾಮಕ್ಕ. ಒಂದ್ 20ಕ್ಕಿಂತ ಹೆಚ್ಚ ಬೆಲ್ಲದ ಗಾಣಗಳಿದ್ವು ಮೊದ್ಲ. ಆದ್ರೆ ಈಗ ಜಸ್ಟ್ ಕಡಿಮೆ ಆಗಿದಾವ ಪೂರ್ತಿ. ನಮ್ಮ ರಾಜ್ಯದೊಳಗ ಕಡಿಮೆ ಆಗಿದಾವು. ಅಲ್ಲೆಲ್ಲ ಅದಾವ ಕರೆ, ಎಲ್ಲಾ ಕಡಿಮೆ ಆಗಿದಾವು. ಈಗ ನಮ್ ಗಾಣದ ಬಗ್ಗೆ ನಾ ಹೇಳ್ತೇನಿ, ಯಾವ ರೀತಿ ನಾವು ಮಾಡ್ತಿದ್ವು. ಈಗ 2 ವರ್ಷದಿಂದ ಬಂದ್ ಆಗೈತ್ರಿ. ಅದ್ರ ಸಂಬಂಧ ಅಂದ್ರ ಲೇಬರ್ ಸಂಬಂಧ ಬಂದ್ ಆಗೈತಿ. ಈಗ ಯಾವ ರೀತಿ ಇದನ್ ಮಾಡ್ತಿರೋ, ಹಾಲ್ ಯಾವ ರೀತಿ ಇದನ್ ಮಾಡ್ತಿರೋ, ಬೆಲ್ಲ ಯಾವ ರೀತಿ ಇದನ್ ಮಾಡ್ತೀರಿ, ಏನೇನ್ ಹಾಕ್ತಿರೋ ಅದಕ್ಕೆ ಎಲ್ಲಾ ತಿಳಿಸ್ಕೊಡ್ತೀನಿ. Let's go guys. So guys, ಇಲ್ಲಿ ಏನ್ ಓವರ್ ಆಲ್ ಆಗಿ ಏನ್ ಇದು ಪ್ಲೇಸ್ ಕಾಣತೈತಿ ಅಲ್ಲಿ, ಇದ ನಮ್ಮ ಹಳ್ಳಿ ಬೆಲ್ಲದ ಗಾಣ, ಕಬ್ಬಿನ ಗಾಣ ಅಂತ ಹೇಳ್ಬೋದು. ಆದ್ರ ಅವಾಗ ಹತ್ತಾರು ಹಳ್ಳಿಗೆ Organic ಬೆಲ್ಲ ನೀಡುದ. ಈಗ ಇವ್ಕುರ್ ಪರಿಸ್ಥಿತಿ ನೋಡ್ರಿ ಇಲ್ಲಿ ಯಾವ ರೀತಿ ಬಂದ್ ಹೋಗೈತಿ ಅಂತ ಹೇಳಿ. ಹಂಗ ಇವ್ಕುರ ಮಿಷನ್ ಬಗ್ಗೆ ಹೇಳ್ಬೇಕಂದ್ರ ಇದೇನೈತಲ್ರಿ ಇದ, ಇಲ್ಲಿ ಕಬ್ಬ್ ಹಾಕ್ತಿದ್ವಿ ಇಲ್ಲಿ. ನೆಕ್ಸ್ಟ್ ಇಲ್ಲಿಂದ್ರ ಆ ಇಂಜಿನ್ ಕ ಪಟ್ಟ ಹಾಕಿ ಕೂಡ್ಲೆ ಇದು ಹಿಂಗ್ ತಿರುಗ್ತಂದ್ರ ಇಲ್ಲಿ ಒಳಗಿಂದ ಇವ ಕಬ್ಬಿಣದ ಇವು ತಿರುಗ್ತಿದ್ದು, ಹಿಂಗ ಹಿಂಗ್ ತಿರುಗ್ತಿದ್ವು ಇವ. ಹಿಂಗ ಕಬ್ಬ ಹಾಕಿದ ಕೂಡ್ಲೆ ಎಲ್ಲಾ ಸಿಪ್ಪಿ ಬಂದ ಇಲ್ಲಿ ಬೀಳ್ತಿತ್ತು. ನೆಕ್ಸ್ಟ್ ಐತಿ ಒಳಗಿಂದ ಹಾಲೆಲ್ಲ ಬಂದ್ ಕಸ ಹಿಂಗ ಇಲ್ಲಿ ಎಸಿ ಬೀಳ್ತಿದ್ದು. ನೆಕ್ಸ್ಟ್ ಇಲ್ಲಿ ಹಾಲೆಲ್ಲ ಬಿದ್ದಾಗ ಇಲ್ಲೊಂದು ಹೋಲ್ ಐತಿ ನೋಡ್ರಿ ಇದ. ಇಲ್ಲಿಂದ್ರ ನೆಕ್ಸ್ಟ್ ಒಳಗಿಂದ್ರ ಒಂದ್ ಪೈಪ್ ಐತಿ, ಅಲ್ಲಿಂದ್ರ ಈ ಹೊಂಡದಾಗ ಬಂದ್ ಬೀಳ್ತಿದ್ದು ಹಾಲೆಲ್ಲ. ಆದ್ರ ಈಗ ಮಳಿ ನೀರಿನ ಸಂಬಂಧ ಎಲ್ಲಾ ಕೊಳಚಿ ನೀರೆಲ್ಲಾ ಬಿದ್ದಾವ ನೋಡ್ರಿ ಇಲ್ಲಿ. ನೆಕ್ಸ್ಟ್ ಇಲ್ಲಿ ಇದ್ರ ಇಂಜಿನ್ ಬಗ್ಗೆ ಹೇಳ್ಬೇಕಂದ್ರ ನೋಡ್ಬೋದು ನೀವೆಲ್ಲ ಇಲ್ಲಿ ಯಾವ ರೀತಿ ಇಂಜಿನ್ ಐತಿ ಇದ್ರದ್ದು.
ನೋಡ್ರಿ ಇಲ್ಲಿ ಯಾವ ರೀತಿ ಇಂಜಿನ್ ಐತಿ ಇಲ್ಲಿ. ಹುಳ ಹುಪ್ಪಡಿ ಬಾಳ ಅದಾವ್ರಿ ಇಲ್ಲಿ. ನೆಕ್ಸ್ಟ್ ಇಲ್ಲಿ ಏನು ಹೊಂಡದಾಗಿಂದ ಹಾಲಿದ್ದು ಅಲ್ರಿ, ಅವನ್ನ ಈ ಪೈಪ್ಲಿ ಜಗ್ಗಿಸ್ ಕಾಸ. ನೆಕ್ಸ್ಟ್ ಇಲ್ಲಿ ಕೊಪ್ಪರಿಗೆ ಐತಿ ನೋಡ್ರಿ, ಈ ಕೊಪ್ಪರಿಗೆ ಒಳಗ ಜಗಸಿದ್ದು ಇದರಿಂದ. ನೆಕ್ಸ್ಟ್ ಈ ಕೊಪ್ಪರಿ ಒಳಗ ಜಗ್ಗಿಸ್ ಕಾಸ. ಇಲ್ಲಿ ಏನ್ ಹೋಲ್ ಐತಲ್ರಿ, ಇಲ್ಲಿಂದ್ರ ಕಟ್ಟಿಗೆ ಎಲ್ಲಾ ತುರಿಕಾಸ ಒಳಗ ಉರಿ ಹಚ್ತಿದ್ದು. ಮ್ಯಾಲ ಈ ಕೊಪ್ಪರಿಗೆ ಒಳಗ ಹಾಲ್ ಸೋರಿ ಕಾಸ. ನೆಕ್ಸ್ಟ್ ಒಳಗ ಉರಿ ಹಚ್ಚಿದಂದ್ರ ಬೆಲ್ಲ ಕಾದ ಕಾಸ ಅವು ಬೆಲ್ಲ ಕಾಯ್ತಿತ್ತು, ಹಾಲೆಲ್ಲ ಕಾಯ್ತಿದ್ದು. ನೆಕ್ಸ್ಟ್ ಹಾಲ್ ಕಾದ ಸ್ವಲ್ಪ ಇವ ಮಳ್ಳಿ ಐತಿ ಬಂದ್ಮ್ಯಾಲ ಅವಕ್ಕೆ ಏನೇನ್ ಹಾಕ್ತಿದ್ವು ಅಂದ್ರ ಒಂದ್ ಬೆಂಡಿಲಾಳಿ, ಅಡಿಗೆ ಹಾಕೋ ಸಕ್ರೆ ಅವನೇನ ಹಾಕ್ತಿದ್ರಿ. ಅದಾದ್ಮೇಲೆ ಕುದಿತಿ ಅಂದ್ರ ನೆಕ್ಸ್ಟ್ ಬೆಲ್ಲ ಬರೈತ್ರಿ. ಅದನ್ನೆಲ್ಲ ಬೆಲ್ಲ ಎಲ್ಲಿ ಸುರ್ತಿದ್ರು, ಹೆಂಗ್ ಮಾಡ್ತಿರ ಅಂತ ಮುಂದೆ ಹೇಳ್ತೇನ್ರಿ, ಬರ್ರಿ. Guys, ಇದ್ ಏನ್ ಕಾಣತಲ್ರಿ ಇದೆಲ್ಲ ಬೆಲ್ಲ ತೆಗೆದಾದ್ಮೇಲೆ ಸಿಪ್ಪಿ ಬರ್ತದಲ್ರಿ ಕಬ್ಬಿಂದ, ಅದೆಲ್ಲ ನೋಡ್ರಿ ಶೇಖರಿಸಿ ಇರ್ತಿದ್ದು. ಅಂದ್ರ ಮುಂದಿನ ಅಡಿಗೆ ಸಂಬಂಧ ಮುಂದಿನ ಸಲ ಕಬ್ಬ್ ಹಾಕೋ ಮುಂದ ಉರಿ ಹಚ್ಚಾಕತಿ ಎಲ್ಲಾ ಬರ್ತೈತಿ ಅಂತೇಳಿ ಎಲ್ಲ ಇದ್ ಇಡ್ತಿದ್ರು ನೋಡ್ರಿ. ಇದೆಲ್ಲ ಇದ್ದ ಎಲ್ಲ ಹಂಗ ಶೇಖರಿಸಿ ಇಟ್ಟಿದ್ದು 2 ವರ್ಷದಿಂದ ಹಂಗ ಐತಿ ನೋಡ್ರಿ. ಇದು ಗಾಣ ಬಂದ್ ಬಿದ್ದ 2 ವರ್ಷ ಆತು, ಅವಾಗಿಂದ್ರ ಎಲ್ಲಾ ಹಿಂಗ ಐತಿ ನೋಡ್ರಿ ಇದೆಲ್ಲ. ಗೈಸ್, ಇದೆಲ್ಲ ಬೆಲ್ಲ ಆದ್ಮೇಲೆ ಎಲ್ಲಾ ಆದ್ಮೇಲೆ ಇಲ್ಲಿ ಏನ್ ಹೊಂಡ ಕಾಣತೈತಲ್ರಿ ಚೌಕಂಗಿ, ಇದ್ರೊಳಗ ಬಂದ ಬೆಲ್ಲ ಎಲ್ಲಾ ಸುರ್ತಿದ್ದು. ಅದ್ರೊಳಗ ತೆಳಗ ಇರ್ತದ್ರಿ. ಆಮೇಲೆ ಹುಟ್ಟ ತೀರ್ತಿದ್ದು ಬೆಲ್ಲ ಮಾಡಾಕಂತೇಳಿ ಹುಟ್ಟ ಅವು ಇವು ಇರ್ತಿದ್ದು. ಅವ್ನ್ ತೊಗೊಂಡ್ ಕಸ ಹೊಳಿಸಿ ಹೋಗದ ಹಂಗ ಹಿಂಗ್ ಮಾಡಿ ಕಸ ಗಟ್ಟಿ ಮಾಡಿ ಗಮ್ಮೆ ಅಂತ ಇರ್ತಿದ್ದು ಬೆಲ್ಲ ತುಂಬಾಕಂತೇಳಿ ಅವಕ್ಕ ತುಂಬಿಸ್ ಕಾಸ ಇರ್ತಿದ್ದು. ಸೊ ಗೈಸ್, ಈ ಟ್ಯಾಂಕಿ ಎದಕ್ಕಂದ್ರ ಇದ ಇಂಜನ್ ಏಕ 24 ತಾಸ, 24 ತಾಸ ಅಲ್ರಿ. ಮೊದ್ಲಿನ ಕಾಲೊಳಗ ಏನ್ ಮಾಡ್ತಿದ್ರು, 24 ತಾಸ ಆಡ್ತಿದ್ರು. ಅಂದ್ರೆ ಯಾರಿಗೂ ಬ್ಯಾಸರ ಆಕಿರ್ಕೆಲ್ಲ, ಈಗ ಐತಿರ್ಕೆಲ್ಲ. ಈಗ ಉದ್ಯೋಗ ಖಾತ್ರಿ ಅಂತೇಳಿ ಬಂದ್ ಕಾಸ ಎಲ್ಲಾರು 3-3 ತಾಸಿನ ತೆಗೆದು ಕಟ್ಟೋಕಾರು. ಇದು ಯಾರು ಇಂತ ದಗದ 24 ತಾಸು ಮಾಡೋದ್ ದಗದಕ್ಕೆ ಯಾರು ಬರ್ಲಾಕ ಆಗ್ಲಿಕ್ಕ ಇಂತ ಗಾನಗಳೆಲ್ಲ ಬಂದ್ ಬಳಾಕತ್ತಾವ. ಈಗ ಎಲ್ಲಾ ಕರೆಂಟ್ ಮಲಿ ಮ್ಯಾಲ ಅದು ಮ್ಯಾಲ ನಡ್ಯಾಕತ್ತಾವು. ಈ ಹಳ್ಳಿ ಒಳಗಂದ್ರ ಅಮ್ಟೂರ್ ಗ್ರಾಮ ಒಳಗ, ನಮ್ಮ ಬೈಲಹೊಂಗಲ ತಾಲೂಕ್ ಅಮ್ಟೂರ್ ಗ್ರಾಮ ಒಳಗ ಇರುದಂದ್ರ ಇದೊಂದೇ ಐತ್ರಿ. ಎಲ್ಲಾ ಮುಚ್ಚೋಗಿದ್ದು. ಈ 2 ವರ್ಷದಿಂದ ನಾವು ಬಂದ್ ಮಾಡಿಟ್ಟೇವ್ರಿ ಲೇಬರ್ ತೊಂದ್ರೆ ಸಂಬಂಧ. ನೀವ್ ಯಾರು ವಿಸಿಟ್ ಬಂದ್ ಮಾಡ್ಕೊಂಡ್ ಬಂದ್ ಕಾಸ ವಿಸಿಟ್ ಮಾಡ್ಬೋದ್ ಬೇಕಾರ ಬಂದ್ ಕಾಸ. ಇದು ಇರೋದು ಬೆಳಗಾವ್ ಜಿಲ್ಲಾ ಬೈಲಹೊಂಗಲ ತಾಲೂಕ ಅಮ್ಟೂರ್ ಗ್ರಾಮ ಒಳಗ ಐತ್ರಿ. ಇಲ್ಲಿ ಬಂದ ವೀರಕೇಶ್ ಅಮ್ಟೂರ್ ಬಾಳಪ್ಪ ಅದಾನ್ರಿ ಅವ್ರ ಊರೊಳಗ. ನೀವು ಬಂದ ವಿಸಿಟ್ ಮಾಡ್ಬೋದ್ರಿ. ಮತ್ತ ಇದ ಟ್ಯಾಂಕಿ ಎದಕ್ಕಂದ್ರ ಇದ ಇಂಜನ್ ಏಕ ತಿರುಗ್ತೈತಲ್ರಿ ಕಬ್ಬ್ ಹಾಕೋ ಸಂಬಂಧ. ಅದಕ್ಕ ಅದ್ ಹೀಟ್ ಆಗ್ಬಾರ್ದು ಅಂತೇಳಿ ನೀರ್ ಶೇಖರಣೆ ಮಾಡಿ ಕಾಸ ಅದರಿಂದ ವಾಪಸ್ ಮತ್ತ್ ಇದಕ್ಕ ವಾಪಸ್ ಬರ್ತಿದ್ವು ರೀ. ಅಂದ್ರೆ ಇಂಜನ್ ಒಳಗ ರೊಟೇಟ್ ಆಗಿ ಕಾಸ ಹೊಳ್ಳಿ ಬರ್ತಿದ್ವು ನೀರ. ಅದ್ರ ಸಂಬಂಧ ಇದನ್ನ ಕಟ್ಸೈತ್ ನೋಡ್ರಿ ಇದ. ಅದ ಹೆಂಗ್ ನೀರ್ ಅಂದ್ರ ಇಲ್ಲೊಂದ್ ಇದೈತ್ ನೋಡ್ರಿ ಮೋಟರ್. ಹಿಂಗಾಗಿ ಅಲ್ಲೊಂದ್ ಪೈಪ್ ಅಲ್ಲಿಂತ್ರ ಹಿಂಗ ಇದಕ್ ಬಂದ ಅಟ್ಯಾಚ್ ಆಕಿದ್ವು ನೀರಿವು.
ಮತ್ತ ಇವು ಬೆಲ್ಲ ಮಾಡಿದ ಹೊಗೆ ಐತಿ ಹೆಂಗ್ ಹೋಕೈತಿ ಅಂತೇಳಿ ನಿಮಗ ಆಶ್ಚರ್ಯ ಆಗ್ತಿರ್ಬೋದು. ಒಳಗೊಂದ ಹೋಲ್ ಐತ್ರಿ ಇಲ್ಲಿ. ಇಲ್ಲಿ ಈ ಜಾಗ ಇದೇನು ಒಲಿ ಐತಲ್ರಿ, ಈ ಒಲಿ ಬುಡಕ್ ಐತಿ. ಅದನ್ನ ಮಳಿ ಸಂಬಂಧ ಇದಾಗಬಾರ್ದು ಅಂತೇಳಿ ಕೊಪ್ಪರಿ ಹೊಳಿಸಿ ಹೋಗಿದ್ದೇವಿ. ಇಲ್ಲಿ ಏನ ಇಲ್ಲಿ ಒಳಗೊಂದ ಹೋಲ್ ಐತಿ, ಹಿಂಗ ಬಂದ ಹಿಂಗ ಬಂದ ಮತ್ತ ಹಿಂಗ ಬಂದ. ಇಲ್ಲಿ ಏನ್ ಬಂಬು ಕಾಣತೈತಿಲ್ರಿ, ಇತ್ರೊಳಗಿಂದ ಹೊಗೆ ಹೋಕೈತ್ರಿ ಇಲ್ಲಿ. ಇತ್ರೊಳಗಿಂದ ಹೊಗೆ ಹೋಕತ್ ನೋಡ್ರಿ ಎಲ್ಲ. ನಾವು ಇಲ್ಲೇ ಬೆಂಡಿ ಗಿಡ ಐತಿ ಇಲ್ಲಿ ಜಸ್ಟ್ ಇದು ಇದ ಕಲ್ಲ 30 10 ವರ್ಷದಿಂದ ಇದ ಕಲ್ಲ ಯೂಸ್ ಮಾಡಿದ ನೋಡ್ರಿ ಇಲ್ಲಿ. ಸೊ ಗೈಸ್, ಇವತ್ತಿನ ವಿಡಿಯೋ ಇಷ್ಟ. ಯಾರಿಗಾರ ಹೆಲ್ಪ್ಫುಲ್ ಆಗಿದ್ರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ಶೇರ್ ಮಾಡಿ, ಲೈಕ್ ಮಾಡ್ರಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಂಥ ಒಳ್ಳೊಳ್ಳೆ ಕಂಟೆಂಟ್ ನಾ ತೊಗೊಂಬರ್ತಾ ಇರ್ತೀನಿ, ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ ಅಂತ ಹೇಳ್ತಾ ಮುಂದಿನ ವ್ಲಾಗ್ ಒಳಗೆ ಸಿಗೋಣ. ಬಾಯ್.